ತಮಿಳುನಾಡಿನಲ್ಲಿ ವಕೀಲನ ಮೇಲೆ ಹಾಡುಹಗಲೇ ಕೋರ್ಟ್ ಆವರಣದಲ್ಲಿ ಮಾರಣಾಂತಿಕ ಹಲ್ಲೆ ನಡೆದಿದ್ದು, ನ್ಯಾಯವಾದಿಗಳಿಗೆ ಕೋರ್ಟ್ ಆವರಣದಲ್ಲಿ ಭದ್ರತೆ ಒದಗಿಸುವಂತೆ ಆಗ್ರಹಿಸಿ ಬೆಳಗಾವಿ ನ್ಯಾಯವಾದಿಗಳ ಸಂಘದ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಗುರುವಾರ ಬೆಳಗಾವಿ ಜಿಲ್ಲಾಧಿಕಾರಿಯ ಕಾರ್ಯಾಲಯಕ್ಕೆ ತೆರಳಿದ ಬೆಳಗಾವಿ ವಕೀಲರ ಸಂಘ ಕೋರ್ಟ್ ಆವರಣಗಳಲ್ಲಿ ವಕೀಲರಿಗೆ ಭದ್ರತೆ ಒದಗಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿತು. ಈ ವೇಳೆ ಮಾತನಾಡಿದ ಬೆಳಗಾವಿ ವಕೀಲರ ಸಂಘದ ಅಧ್ಯಕ್ಷ ಎಸ್ ಎಸ್ ಕಿವಡಸನ್ನವರ್, ಕೋರ್ಟ್ ಆವರಣದಲ್ಲಿ ಹಾಡುಹಗಲೇ ಕನನ್ ಎಂಬ ವಕೀಲನ ಮೇಲೆ ದುಷ್ಕರ್ಮಿಗಳಿಂದ ಹಲ್ಲೆ ನಡೆಸಲಾಗಿದೆ. ಹಲ್ಲೆ ನಡೆಸಿದ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಅಲ್ಲದೆ ನ್ಯಾಯವಾದಿಗಳಿಗೆ ಭದ್ರತೆಯನ್ನ ಒದಗಿಸಬೇಕು ಎಂದರು.
ಇಂದು ಬೆಳಗಾವಿ ವಕೀಲರ ಸಂಘದ ವತಿಯಿಂದ ನಾವೆಲ್ಲ ನಿರ್ಣಯ ಮಾಡಿ ಈ ತಮಿಳುನಾಡಿನ ಹೊಸೂರು ಕೋರ್ಟ್ ಪ್ರಮಾಸದಲ್ಲಿ ಕಣ್ಣಣ್ಣನವರ ಮಾರಣಾಂತಿಕ ಹಲ್ಲೆ ಭಾಳ ನಾವು ವಕೀಲ ಸಂಘ ಘೋರವಾಗಿ ಖಂಡನೆ ಮಾಡ್ತೀವಿ. ಯಾವುದೇ ವೈಯಕ್ತಿಕ ವಿಚಾರಗಳು ಇದ್ದರೂ ಕೂಡ ಅದಕ್ಕೆ ಕೋರ್ಟದ ಕಾನೂನದ ವಿಚಾರದ ವಕೀಲರು ತಮ್ಮ ಸೇವೆಯನ್ನು ಸಲ್ಲಿಸುತ್ತಿರುವಾಗ ಕೋರ್ಟ್ ಆವರಣದಲ್ಲಿ, ಅದು ಪೊಲೀಸ್ ಸ್ಟೇಷನ್ ಸಮೀಪ ಇದ್ದಾಗನೇ ಕೂಡ ರಾಜಾರೋಷವಾಗಿ ರೋಡ್ನಲ್ಲಿ, ಮತ್ತು ಅದು ಹಗಲಿ ಹಗಲಿನ ಟೈಮ್ನಲ್ಲಿ ರಾಜಾರೋಷವಾಗಿ ಅವರನ್ನು ಕೊಲ್ಲಲು ಪ್ರಯತ್ನ ಮಾಡಿದ ಅದೇ ವಕೀಲರು ಕರ್ಕೊಂಡಂಥ ಆನಂದನ್ನವರು, ಅದೇ ಊರ ಆನಂದನ್ನವರು. ಈ ಘಟನೆಯನ್ನು ನಾವು ಸಂಪೂರ್ಣವಾಗಿ ಖಂಡನೆ ಮಾಡ್ತೀವಿ. ಇವತ್ತು ದಿವಸ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಇವತ್ತು ದಿವಸ ನಮ್ಮ ವಕೀಲ ಸಂಘದ ವತಿಯಿಂದ ಮನವಿಯನ್ನು ಕೊಡ್ತಾ ಇದ್ದೀವಿ. ಇಂಥ ಅಹಿತಕರ ಘಟನೆಗಳು ಎಲ್ಲೂ ಕೋರ್ಟ್ ಆವರಣದಲ್ಲಿ ಅಕ್ಕಪಕ್ಕದಲ್ಲಿ ವಕೀಲರ ವಿರುದ್ಧ ಯಾವುದೇ ತೊಂದರೆಗಳಾಗದಂತೆ ನೋಡಿಕೊಳ್ಳಲು ವಿನಂತಿ ಮಾಡಿದ್ದೇವೆ. ಹಾಗೂ ತಮಿಳುನಾಡು ಸರ್ಕಾರಕ್ಕೆ ನಮ್ಮ ಸರ್ಕಾರದಿಂದ ವಿನಂತಿ ಮಾಡಿ ಆ ತಪ್ಪಿತಸ್ಥರ ವಿರುದ್ಧ ಉಗ್ರ ಕ್ರಮ, ಶಿಸ್ತು ಕ್ರಮ ತೆಗೆದುಕೊಳ್ಬೇಕಂತೇಳಿ ನಾವು ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೇವೆ.
ಇನ್ನು ನ್ಯಾಯವಾದಿಗಳ ಸಂಘದ ಕಾರ್ಯದರ್ಶಿ ವೈಕೆ ದಿವಟೆ ಅವರು, ಇತ್ತೀಚೆಗೆ ವಕೀಲರ ಮೇಲೆ ಹಲ್ಲೆಗಳು ಹೆಚ್ಚಾಗ್ತಾ ಇದೆ. ರಾಜ್ಯ ಸರ್ಕಾರ ಹಾಗೂ ಭಾರತ ಸರ್ಕಾರ ಹಲ್ಲೆ ಮಾಡುವವರ ವಿರುದ್ಧ ವಕೀಲರ ಭದ್ರತಾ ಕಾಯ್ದೆ ಅಡಿ ಕ್ರಮವನ್ನ ಕೈಗೊಳ್ಳಬೇಕು. ಅಲ್ಲದೆ ಎಲ್ಲ ಕೋರ್ಟ್ ಆವರಣಗಳಲ್ಲಿ ವಕೀಲರಿಗೆ ಭದ್ರತೆಯನ್ನ ಒದಗಿಸಿ ನಿರ್ಭಯವಾಗಿ ಕರ್ತವ್ಯ ನಿರ್ವಹಿಸಲು ವಾತಾವರಣ ನಿರ್ಮಿಸಿಕೊಡಬೇಕೆಂದು ಒತ್ತಾಯಿಸಿದ್ರು. ಇನ್ನು ಈ ವೇಳೆ ಬೆಳಗಾವಿ ವಕೀಲ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ರು. Vinod Kolkar, K N N Kannada, Belagavi.